ಸರ್ ನಾವು ನಮ್ಮ ತಂದೆ ತಾಯಿಗೆ ನಾನು ಒಬ್ಬನೇ ಮಗ.
ಓಕೆ.
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ ಸರ್.
ಈಗ ಎಷ್ಟು ವರ್ಷ ನಿಮಗೆ?
ಸರ್ ತರ್ಟಿ ಒನ್ ಸರ್ ಇವಾಗ.
ಹ್ಞೂ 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 ಹೇಳಿ.
ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ.
ಹ್ಞೂ
ಒಂದು ಎಸ್ ಎಲ್ ಸಿವರೆಗೂ ಓದಿದೆ ಸರ್ ಸ್ಟಾರ್ಟಿಂಗಲ್ಲಿ.
ಹ್ಞೂ
ಎಸ್ ಎಲ್ ಸಿವರೆಗೂ ಹೋಗಿದ್ದಿ, ಆಮೇಲೆ ಎಜುಕೇಶನ್ ಕಂಪ್ಲೀಟ್ ಮಾಡೋಕೆ ಇಷ್ಟ ಆಗಲಿಲ್ಲ, ಬಿಟ್ಟೆ, ಸ್ಕೂಲ್ ಬಿಟ್ಟೆ, ಗ್ಯಾರೇಜಿಗೆ ಕೆಲ್ಸಕ್ಕೆ ಸೇರ್ಕೊಂಡೆ.
ಅಂದರೆ ಇಷ್ಟ ಆಗಲಿಲ್ಲ ಅಂದರೆ ಮನೆಯವ್ರು ಬಿಡಿಸಿದ್ದು, ನೀವು ಬಿಟ್ಟಿದ್ದ?
ನಾನು ಬಿಟ್ಟಿದ್ದು ಸರ್, ನಾನು ಬಿಟ್ಟಿದ್ದು. ಮನೆಯವ್ರು ಏನು ಓದ್ಸೋಕ್ಕೇನು ತೊಂದರೆ ಇರಲಿಲ್ಲ ಸರ್, ಚೆನ್ನಾಗಿ ಓದಿಸ್ತಾ ಇದ್ರು ಮನೇಲಿ.
ನೀವ್ಯಾಕೆ ಬಿಟ್ರಿ?
ಓದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಸರ್, ಸಹವಾಸ, ಫ್ರೆಂಡ್ಸು.
ವಾ, ಎಷ್ಟನೇ ಕ್ಲಾಸಿಗೆ ಬಿಟ್ರಿ?
ಹ್ಞೂ sir, S L C sir, S L C ಬಿಟ್ಟೆ.
ಅಂದರೆ ಪೂರ್ಣ ಮಾಡಿದ್ರು ಮಾಡಲಿಲ್ವ?
ಎಸ್ ಎಲ್ ಸಿ ಆ ವರ್ಷ ಮಾಡಲಿಲ್ಲ ಸರ್. ಅದಾಗ ಒಂದು ಮೂರ್ ನಾಲ್ಕು ವರ್ಷ ಆದ್ಮೇಲೆ ಕಟ್ಟಿ ಬರ್ದೆ ಫೇಲ್ ಆಯ್ತು ಸರ್, ಸುಮ್ಮನೆ ಆಗ್ಬಿಟ್ಟೆ ಅವಾಗ.
ಹ್ಞೂ ಹ್ಞೂ ಆಯಿತು, ಮುಂದುವರಿಸಿ.
ಅದಾದ್ಮೇಲೆ ತುಂಬಾ ಅಂದ್ರೆ ಗ್ಯಾರೇಜ್ ಕೆಲ್ಸಕ್ಕೆ ಸೇರ್ಕೊಂಡೆ, ಗ್ಯಾರೇಜಲ್ಲೆಲ್ಲ ನಡೀತಾ ಇತ್ತು ಹಂಗೆ. ಸ್ವಂತ ಒಂದು ಗ್ಯಾರೇಜು ಮಾಡಿದೆ ಸರ್.
ಹ್ಞೂ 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 ಹ್ಞೂ
ಹತ್ತೊಂಬತ್ತನೇ ವಯಸ್ಸಲ್ಲಿ ಒಂದು ಸ್ವಂತ ಒಂದು ಗ್ಯಾರೇಜ್ ಮಾಡಿದೆ.
ಓಹೋ, ಹತ್ತೊಂಬತ್ತು ವಯಸ್ಸಿಗೆ ಗ್ಯಾರೇಜ್ ಮಾಡಿದ್ರಿ?
ಹ್ಮ್ ಗ್ಯಾರೇಜ್ ಮಾಡಿದೆ ಸರ್ ಸ್ವಂತ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಒಂದು ಅಂದ್ರೆ ಅತ್ತೆ ಮನೆಗೆ ಹೋಗ್ತಾ ಬರ್ತಾ ಒಂದು ಹುಡುಗಿ ಪ್ರೀತಿ ಮಾಡಿ ಲವ್ ಮಾಡಿ ಮದ್ವೆ ಆದೆ.
ಅಂದರೆ ನಿಮ್ಮ ಅತ್ತೆ ಮಗಳ?
ಇಲ್ಲ ಇಲ್ಲ ಸರ್, ಅವರು ಬೇರೆ. ನಮ್ಮ ಅತ್ತೆ ಮನೆ ಊರ್ಗು ಅವ್ರ ಊರ್ಗ್ ಹೋಗ್ತಾ ಬರ್ತಾ ಅವ್ರ ಮನೆ ಹತ್ರ ಇದ್ದಿದ್ದು ಹುಡುಗಿನ ಪ್ರೀತಿಸಿ ಮದ್ವೆ ಆದೆ.
ನಿಮಗೆ ಎಷ್ಟು ವಯಸ್ಸಲ್ಲಿದ್ದಾಗ ಮದುವೆ ಆಗಿದ್ದು? ಹಲೋ,
ವರ್ಷಕ್ಕೆ ಸರ್ ಮದ್ವೆ ಆಗಿದ್ದು.
ಕೇಳಿಸ್ತಾ ಇಲ್ಲ ನಿಮ್ಮ ಧ್ವನಿ.
ಸರ್ ಇವಾಗ ಕೇಳಿಸ್ತಾ ಇದ್ಯಾ
ಹ್ಞೂ ಎಷ್ಟು ವರ್ಷದಲ್ಲಿ ಮದುವೆ ಆಯ್ತು ನಿಮಗೆ?
ಸರ್? ಇಪ್ಪತ್ತು ವರ್ಷಕ್ಕೆ ಮದ್ವೆ ಆಗಿದ್ದು.
ಇಪ್ಪತ್ತೊಂದು.
ಹಾ ಇಪ್ಪತ್ತು ಇಪ್ಪತ್ತು ಸರ್, ಇಪ್ಪತ್ತೊಂದಲ್ಲ ಇಪ್ಪತ್ತು.
ಇಪ್ಪತ್ತು ವರ್ಷಕ್ಕೆ ಮದುವೆ ಆಯ್ತು ಅಂದರೆ ಗ್ಯಾರೇಜ್ ಇಟ್ಟು ಒಂದು ವರ್ಷಕ್ಕೆ ಮದುವೆ ಆದ್ರಿ.
ಹಾ ಸರ್ ಮದ್ವೆ ಆದೆ.
ಹ್ಞೂ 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 ಹೇಳಿ.
ಅವರು ಲವ್ ಮ್ಯಾರೇಜ್ ಆಗಿದ್ರಿಂದ ಅವ್ರ ಮನೆ ಕಡೆ ಸ್ವಲ್ಪ ತೊಂದರೆಗಳಿತ್ತು, ಎಲ್ಲ ಬಗೆಹರ್ಸ್ಕೊಂಡು ಅದ್ರದ್ದೇನ್ ತೊಂದ್ರೆ ಇಲ್ಲ, ಆಮೇಲೆಲ್ಲ ಸರಿ ಹೋದ್ರು, ಎಲ್ಲ ಚೆನ್ನಾಗಿದ್ದಾರೆ ಸರ್ ಅವರೆಲ್ಲ.
ಹ್ಞೂ
ಅಂದ್ರೆ ತುಂಬಾ ವರ್ಷ ಆದ್ಮೇಲೆ ಒಂದು ನಾಲ್ಕು ವರ್ಷ ಆದ್ಮೇಲೆ ಹ್ಮ್ ಮದ್ವೆ ಆಗಿ ತುಂಬಾ ಒಂದ್ ನಾಲ್ಕೈದು ವರ್ಷ ಆಯ್ತು.
ಓಕೆ.
ಚೆನ್ನಾಗಿದ್ವಿ, ಮದ್ವೆ ಆಗಿ ತುಂಬಾ ವರ್ಷ ಆಯ್ತು, ಚೆನ್ನಾಗಿದ್ವಿ ಸರ್. ಅಂದ್ರೆ ಇವಾಗ ಒಂದ್ ಸಮಸ್ಯೆ ಏನು ಅಂದ್ರೆ ಸರ್, ಇವಾಗ ಈಗ ಒಂದ್ ಮೂರು ವರ್ಷ ಆಯ್ತು ಸರ್, ಒಂದು ಇನ್ಸಿಡೆಂಟ್ ಆಗೋಯ್ತು
ಏನಾಯಿತು?
ಸರ್. ಅಂದ್ರೆ ಕೆಲಸ ಮಾಡ್ತೇವೆ ಅಂದ್ರೆ ಕೆಲಸ ಮಾಡೋ ಜಾಗದಲ್ಲೇ ಒಬ್ರು ಪರಿಚಯ ಆದ್ರು ಕಂಪ್ನಿಲಿ, ಕಂಪ್ನಿ ಎಂಪ್ಲಾಯಿ.
ಅಂದರೆ ನಿಮ್ಮದೇ ಸ್ವಂತ ಗ್ಯಾರೇಜ್ ಅಲ್ವಾ?
ಇಲ್ಲ ಗ್ಯಾರೇಜ್ ಬಿಟ್ಬಿಡೆ ಸರ್ ನಾನು ಅವಾಗ ಮದ್ವೆ ಆದ ತಕ್ಷಣ ಗ್ಯಾರೇಜ್ ಎಲ್ಲ ಕ್ಲೋಸ್ ಮಾಡಿಸಿ, ಅವ್ರು ಸ್ವಲ್ಪ ಹುಡುಗಿ ಮನೇಲಿ ಕಂಪ್ಲೇಂಟ್ ಕೊಟ್ರು ಅಂತ ಬಿಟ್ಬಿಡೆ ಸರ್ ಗ್ಯಾರೇಜ್ನೆಲ್ಲ.
ಕಂಪ್ಲೇಂಟ್ ಏನು ಕೊಟ್ಟರು?
ಅಂದ್ರೆ ಇನ್ನು ಹುಡುಗಂಗೆ ಏಜ್ ಆಗಿಲ್ಲ, ಮತ್ತೆ ಗ್ಯಾರೇಜ್ ಅಲ್ಲಿ ಅಕ್ಕಪಕ್ಕ ಸ್ವಲ್ಪ ಕಂಪ್ಲೇಂಟ್ಗಳು ಜಾಸ್ತಿ ಇತ್ತು ಸರ್. ಹುಡುಗರೆಲ್ಲ ಸೇರ್ಕೊಡ್ತಾರೆ, ರಾತ್ರಿ ಎರಡು ಗಂಟೆ ಮೂರು ಗಂಟೆವರೆಗೂ ಪಾರ್ಟಿ ಮಾಡ್ತಾರೆ ಇಲ್ಲಿ ಅಂತೆಲ್ಲ.
ಹೌದಾ? ಆ ರೀತಿ ಸ್ವಲ್ಪ ತಪ್ಪು ತಪ್ಪು ಹುಡುಗರನ್ನು ಸೇರಿಸ್ಕೊಂಡು ಗುಂಪು ಮಾಡ್ಕೊಂಡಿದ್ದು ಹೌದಾ?
ಸರ್. ಅಂದ್ರೆ ರೇಸಿಂಗ್ ವೆಹಿಕಲ್ಗಳನ್ನ ರೆಡಿ ಮಾಡ್ತಿದ್ವು ಅವಾಗ ಸ್ವಲ್ಪ.
ಹ್ಞೂ.
ಹಂಗಾಗಿ ನೈಟ್ ಎಲ್ಲ ಇರ್ತಾ ಇದ್ವು, ಹನ್ನೆರಡುವರೆ ಒಂದ್ ಗಂಟೆ ಎರಡು ಗಂಟೆವರೆಗೂ ತುಂಬಾ ಇರ್ತಾ ಇದ್ವಿ ಸರ್ ಅವಾಗ.
ಈ ಹೆಣ್ಣಿನ ಮನೆಯವರು ಕಂಪ್ಲೇಂಟ್ ಕೊಟ್ಟಿದ್ದು ಚಿಕ್ಕ ವಯಸ್ಸಿಗೆ ಹಿಂಗೆಲ್ಲ ಮಾಡ್ಕೊಂಬಿಟ್ಟವ್ರೆ ಅಂತಲ್ಲ, ಅಥವಾ ಅಕ್ಕಪಕ್ಕದವರು ನಿಮ್ಮ ಬಗ್ಗೆ ತಪ್ಪಾಗಿ ಹೇಳಿದ್ರು ಅಂತಲ್ಲ?
ಹಾ, ಚಿಕ್ಕ ಅಕ್ಕಪಕ್ಕದವ್ರು ಹಿಂಗೆಲ್ಲ ತಪ್ಪಾಗಿ ಹೇಳ್ತಿದಾರೆ ಅಲ್ಲಿ ಗ್ಯಾರೇಜ್ ಇರೋದ್ರಿಂದ ಅಂತ ಹೇಳಿ ಅವರು ಬಂದು ಕಂಪ್ಲೇಂಟ್ ಕೊಟ್ಟಿದ್ರು ಅಲ್ಲಿ.
ಓಕೆ.
ಹಂಗಾಗಿ ಮತ್ತೆ ಬಿಲ್ಡಿಂಗ್ ಓನರು ಕೊಡಲ್ಲ ಅಂತಂದ್ರು. ಸರಿ ಬೇಡ, ಇನ್ ಬೇರೆ ಏನಾರು ನೋಡೋಣ ಅಂತ ಅವಾಗಿಂದ ಕ್ಯಾಬ್ ಓಡ್ಸೋಕೆ ಸ್ಟಾರ್ಟ್ ಮಾಡಿ ಸರ್.
ಓ, ಆಗ ನೀವು ಗ್ಯಾರೇಜ್ ಬಿಟ್ಟು ಕ್ಯಾಬ್ ಓಡಿಸ್ಲಿಕ್ಕೆ ಶುರು ಮಾಡಿದ್ರಿ.
ಹಾ ಹೌದು ಸರ್.
ಸೊ ಈಗೇನೋ ಒಂದು ಹೊಸ ಕತೆ ಶುರುವಾಗ್ತಾ ಇದೆ. ಇದು ಇಲ್ಲಿ ಯಾರೋ ಹೊಸಬ್ರು ಪರಿಚಯ ಆದ್ರಿ ಅಂದರು, ಇದು ಇದೇನು ಕತೆ?
ಸರ್ ಇವಾಗ ಒಂದು ಮೂರು ವರ್ಷ ಆಯ್ತು ಸರ್, ಒಬ್ರು ಪರಿಚಯ ಆಗಿದ್ದಾರೆ. ಪರಿಚಯ ಆದ್ರು ಅಂದ್ರೆ
ಅವ್ರು ಹೆಂಗೆ ಪರಿ ಅವ್ರು ಹೆಂಗೆ ಪರಿಚಯ?
ಅವರು, ನಾನು ಇವಾಗ ಒಂದು ಕಂಪ್ನಿಲಿ ಗಾಡಿ ಓಡಿಸ್ತಾ ಇದ್ದೆ ಸರ್, ಅದೇ ಕಂಪ್ನಿಲಿ ಅವರು ನನಗೆ ಪರಿಚಯ ಆಗಿದ್ದು, ಕಂಪ್ನಿ ಎಂಪ್ಲಾಯ್ ಅವರು.
ಆ ಕಂಪ್ನಿಯಲ್ಲಿ ಅವರು ಎಂಪ್ಲಾಯಿ.
ಹಾ ಎಂಪ್ಲಾಯ್ ಅವರು.
ಹ್ಞೂ
ಏನು ಅಂದ್ರೆ ಮಾಮೂಲಿ ಪರಿಚಯ ಆದ್ರು ಸರ್, ನಾರ್ಮಲ್ ಆಗಿ ಅವ್ರನ್ನ ಪಿಕಪ್ ಡ್ರಾಪ್ ಇತ್ತು, ಕರ್ಕೊಂಡು ಹೋಗೋದು ಈ ತರ ಇತ್ತು ಸರ್ ರೆಗ್ಯುಲರ್ ಆಗಿ.
ಹ್ಞೂ
ಅಂದ್ರೆ ಬರ್ತಾ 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 ಮಾತುಗಳು ಆ ಮುಂದೆ ಮುಂದುವರೆದು ಪ್ರೀತಿ ಅನ್ನೋ ತರ ಮಾತುಕತೆ ಎಲ್ಲ ಆಗಿ,
ಹ್ಞೂ
ಬಟ್ ಬಟ್ ಏನಂದ್ರೆ ಇವತ್ತರೆಗೂ ಯಾವ್ದೇ ತರದ ಬೇರೆ ರೀತಿ ನಾವು ಸೇರಿಲ್ಲ, ಇನ್ನೊಂದ್ ತರ ಆಗಿಲ್ಲ. ಬಟ್ ಏನಂದ್ರೆ ಮಾತುಕತೆ ಪ್ರತಿಯೊಂದು ಫೋನಲ್ಲಿ ಮಾತಾಡ್ತಿರ್ತೀವಿ, ಯಾವಾಗ್ಲೂ ಫೋನಲ್ಲಿ ಮಾತಾಡ್ತಾ ಇರ್ತೀವಿ. ಅದೇನಾಗ್ತದೆ ಅಂದ್ರೆ ಇತ್ತೀಚೆಗೆ ಬರ್ತಾ ಬರ್ತಾ ನನಗೆ ಯಾಕೋ ಮಾಡ್ತಾ ಇರೋದು ತಪ್ಪು, ಮಾಡ್ಬಾರ್ದು ಅನ್ನೋದೊಂದು ಮನ್ಸಿಗೆ ಕಾಡ್ತೈತೆ ಸರ್.
ಹ್ಞೂ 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 ಅಂದರೆ ನೀವು ಮದುವೆಯಾಗಿ ಒಂದು ಮೂರು ನಾಲ್ಕು ವರ್ಷ ಆದಮೇಲೆ ಇಂಥದ್ದೊಂದು ಶುರುವಾಗಿರೋದಾ?
ಇಲ್ಲ ಸರ್, ಒಂದ್ ಏಳು ವರ್ಷ ಆದ್ಮೇಲೆ.
ಹ್ಞೂ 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 ನಿಮ್ಮ ಹೆಂಡತಿ ಜೊತೆ ಅಂದರೆ ಮಕ್ಳು ಎಷ್ಟು ಜನ?
ಇಬ್ರು ಮಕ್ಳು ಸರ್,
ಸೊ ಮಕ್ಕಳೆಲ್ಲ ಹುಟ್ಟಿ ಒಂದು ಹಂತ ಆದಮೇಲೆ ಇಲ್ಲೊಂದು ಪರಿಚಯ ಆಗಿ ಹಿಂಗೆ ಶುರುವಾಗಿದ್ದು.
ಇಬ್ರು ಗಂಡು ಮಕ್ಳು. ಹಾ ಹೌದು ಸರ್, ಹೌದು.
ಹ್ಞೂ. ಆಕೆಗೆ ಎಷ್ಟು ವರ್ಷ? ನಿಮಗಿಂತ ದೊಡ್ಡವರು ಚಿಕ್ಕವರು?
Same age sir, same age.
ಅಲ್ಲ, ಈಗ ಆಯಿತು ಎಂಪ್ಲಾಯಿ ಅಂತ ಹೇಳಿದ್ರಿ.
ಆಕೆಗೆ
ಸೊ ನಿಮ್ಮ ಕಾರಲ್ಲೇ ಅವರು ಓಡಾಡ್ತಿದ್ರಾ?
ಹಾ ಹಾ ಪಿಕಪ್ ಹಾ ಓಡಾಡ್ತೀವಿ ಸರ್.
ಓಹೋ.
ಅಂದ್ರೆ ಅವ್ರಿಗೆ ಯಜಮಾನ್ರು ತೀರೋಗಿದ್ದು ಆವಾಗ ರೀಸೆಂಟ್ ಆಗಿ ಅವ್ರಿಗೂ ಯಜಮಾನ್ರು ತೀರೋಗಿ ಒಂದ್ ಮೂರುವರೆ ನಾಲ್ಕು ವರ್ಷ ಆಗಿದೆ, ನಾಲ್ಕು ವರ್ಷ ಆಗಿದೆ.
ಅಂದರೆ ಅಂದರೆ ನಿಮ್ಮ ಪರಿಚಯ ಆಗುವ ವೇಳೆಗೆ ಅವ್ರಿಗೆ ಯಜಮಾನರು ತೀರೋಗಿದ್ರ ಅಥವಾ ಇನ್ನೂ ಇದ್ರ?
ಇದ್ರು ಇದ್ರು ಸರ್. ಅಂದ್ರೆ ನಾರ್ಮಲ್ ಆಗಿ ಫ್ರೆಂಡ್ಲಿ ಆಗಿ ಪರಿಚಯ ಇದ್ದಾಗ ಇದ್ರು ಸರ್. ಆ ತೀರೋಗಾದ್ಮೇಲೆ ತುಂಬಾ ಕ್ಲೋಸ್ ಆಗೋದ್ವಿ, ಮಾತುಕತೆಯಲ್ಲಿ ಕ್ಲೋಸ್ ಆಗಿದ್ವಿ ಹೊರತು ಬೇರೆ ಯಾವ ತರನು ಇಲ್ಲಿ ಇವತ್ತವರೆಗೂ ಮುಂದುವರ್ದಿಲ್ಲ. ನನಗೆ ಅದು ಆ ಧೈರ್ಯ ಅಂತೂ ನನಗಿಲ್ಲ.
ಆಯಿತು, ಅವ್ರಿಗೇನಾಗಿತ್ತಂತೆ ಅವ್ರ ಯಜಮಾನ್ರಿಗೆ?
ಹುಷಾರಿರ್ಲಿಲ್ಲ ಸರ್ ಅವ್ರಿಗೆ.
ಈ ಮುಂಚೆ ಹೇಳ್ಕೊಳೋರಾ ನಿಮಗೆ, ಓ ನನ್ನ ಗಂಡಂಗೆ ಹಿಂಗಿದೆ ಹಿಂಗೆ?
ಹಾ, ಪ್ರತಿಯೊಂದು ಹೇಳ್ಕೊತಾ ಇದ್ರು,
ಹಾಂ,
ಪ್ರತಿಯೊಂದು ಹೇಳ್ಕೊತಾ ಇದ್ರು ಅವರು.
ಹ್ಞೂ, ನನ್ನ ಗಂಡಂಗೆ ಹಿಂಗೆ ಹುಷಾರಿಲ್ಲ ಅಂತ.
ಹಾ, ಹೇಳ್ಕೊತಾ ಇದ್ರು. ನಮ್ಮ ಮನೆಗೆ ಅವರು ಬರ್ತಾ ಇದ್ರು, ನಾವು ಅವ್ರ ಮನೆಗೆಲ್ಲ ಹೋಗ್ತಾ ಇದ್ವಿ ಫ್ಯಾಮಿಲಿ ಎಲ್ಲ.
ಓಹೋ, ನಿಮ್ಮ ಹೆಂಡ್ತಿಗೂ ಗೊತ್ತಂಗಾರೆ.
ಹಾ, ಮಾಮೂಲಿ ಫ್ಯಾಮಿಲಿ ಹೋಗ್ತಾ ಬರ್ತಾ ಇದ್ದಿದ್ದು ಒಂದ್ ಗೊತ್ತು ಸರ್. ಹೋಗ್ತಿದ್ವಿ ಬರ್ತಾ ಇದ್ವಿ, ಅವರು ಎಲ್ಲ ಬರ್ತಾ ಇದ್ರು ಹೋಗ್ತಾ ಇದ್ರು.
ಅಂದರೆ ಅವ್ರ ಗಂಡ ಕೂಡ ಬರ್ತಿದ್ರಾ?
ಹಾ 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 ಇಲ್ಲ ಸರ್, ಅವ್ರು ಯಾರು ಬರ್ತಾ ಇಲ್ಲ, ಅವ್ರ ಮನೆಯವ್ರು ಯಾರು ಗೊತ್ತಿಲ್ಲ, ಅವ್ರ ಮನೆಯವ್ರಿಗೆ ಯಾರಿಗೂ ಗೊತ್ತಲ್ಲ, ಇವ್ರೊಬ್ರು ಮಾತ್ರ ಬರ್ತಾ ಇದ್ರು ಹೋಗ್ತಾ ಇದ್ರು.
ಮತ್ತು ನಾವು ಹೋಗ್ತಿದ್ದು ಅವರು ಬರ್ತಿದ್ದು ಅಂದರೆ ನೀವೆಲ್ಲರೂ ಹೋಗ್ತಿದ್ರಿ, ಬಟ್ ಅವ್ರು ಮಾತ್ರ ಒಬ್ಬರೇ ಬರ್ತಿದ್ರು ಅಂತ.
ಹಾ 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 ಅವ್ರೊಬ್ರೇ ಬರ್ತಾ ಇದ್ರು ಸರ್.
ಯಾಕೆ ಅವ್ರಿಗೆಲ್ಲ ಹೇಳೋಕ್ಕೆ ಧೈರ್ಯ ಇರಲಿಲ್ವಾ?
ಅಂದ್ರೆ ಅವ್ರ ಯಜಮಾನ್ರು ತೀರ್ಕೊಂಡ್ಮೇಲೆ ಅವ್ರು ಬರಕ್ ಸ್ಟಾರ್ಟ್ ಆಗಿತ್ತು ಸರ್, ಅಲ್ಲಿವರೆಗೂ ಎಲ್ಲೂ ಬಂದಿಲ್ಲ ಅವರು.
ಆಯಿತು, ಅವ್ರಿಗೆ ಮಕ್ಕಳಿದ್ದಾರಾ?
ಹಾ, ಒಬ್ಳು ಮಗಳಿದ್ದಾರೆ ಸರ್.
ಈಗಲೂ ಸಂಪರ್ಕದಲ್ಲಿ ಇದ್ದೀರಾ ನೀವು?
ಹಾ ಸರ್, ಅಪರೂಪ ಸರ್. ಅಂದ್ರೆ ತೀರಾ ವಾರಕ್ಕೆ ಒಂದ್ ದಿವಸ ಫೋನ್ ಮಾಡ್ತೀನಿ, ಮಾತಾಡ್ತಾರೆ. ಅವ್ರು ಮಾಡಿದ್ರೆ ನಾನ್ ಮಾತಾಡ್ತೀನಿ, ನಾನ್ ಮಾಡಿದ್ರೆ ಅವ್ರು ಮಾತಾಡ್ತಾರೆ. ಅದ್ ಬಿಟ್ಟು ಬೇರೆ ತರ ಯಾವ್ದು ಇಲ್ಲ ಸರ್. ಬಟ್ ಎಲ್ಲೋ ನಾನ್ ತಪ್ಪು ಮಾಡ್ದೆ.
ಓಕೆ, ಈಗ ಈಗ ಆಯಿತು, ನಾನು ಅದನ್ನು ಕಡೆ ಕೇಳ್ತೇನೆ. ತಪ್ಪು ಮಾಡ್ತೀನಿ ಅನಿಸ್ತಾ ಇದೆ, ಇದೆಲ್ಲ ಆಮೇಲೆ ಮಾತಾಡಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಈ ವಾರಕ್ಕೊಮ್ಮೆ ಅಂತ ಮಾತಾ ಈಗ ಸ್ವಲ್ಪ ಏನೋ ವಾರಕ್ಕೊಮ್ಮೆ ಮಾಡ್ತೀನಿ ಸರ್ ಅಂದು.
ಹಾ
ಸೊ ಮೊದಲೆಲ್ಲ ಹಿಂಗಿರಲಿಲ್ಲ, ಡೈಲಿ ಮಾತಾಡ್ತಿದ್ರಿ.
ಹಾ ಸರ್, ತುಂಬಾ ಹೊತ್ತು ದಿವಸ ಅಂದ್ರೆ ಬೆಳಗಿಂದ ಸಂಜೆವರೆಗೂ ನಾಲ್ಕು ಅವರ್ ಐದು ಅವರ್ ತನಕ ಮಾತಾಡ್ತೀನಿ.
ಓಕೆ, ಆನಂತರ ಕಡಿಮೆ ಆಗ್ಲಿಕ್ಕೆ ಕಾರಣ ಏನು?
ಅಂದ್ರೆ ನನಗೆ ಒಂದ್ ಸ್ವಲ್ಪ ಏನೋ ಒಂದ್ ತಪ್ಪು ಮಾಡ್ತಾ ಇದೀನೋ ಅಂತ ಸ್ವಲ್ಪ ನಾನ್ ಅವಾಯ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದೆ ಸರ್.
ಹ್ಞೂ,
ಫೋನ್ ಮಾಡಿದಾಗ ನಾನ್ ಕೂಗಾಡೋದು, ಮಾಡ್ಬೇಡ ನನ್ಗೆ ಹಿಂಸೆ ಆಗುತ್ತೆ ಫೋನ್ ಮಾಡೋರೆ ಮಾತಾಡೋದು ಅಂತೆಲ್ಲ ನಾನ್ ಸ್ವಲ್ಪ ಮಾತಾಡ್ತಿದ್ದೆ ಸರ್.
ಅಂದರೆ ಆ ಹೊತ್ತಿಗಾಗಲೇ ಈ ಕಾರ್ಯಕ್ರಮ ನಿಮ್ಮ ಗಮನಕ್ಕೆ ಬಂದಿತ್ತಾ?
ಹಾ, ಇದನ್ನ ಹಾ ಬಂದಿತ್ತು ಸರ್. ಆಲ್ರೆಡಿ ಎರಡೂವರೆ ಮೂರು ವರ್ಷದಿಂದ ನೋಡ್ತಾ ಇದ್ದೆ. ಬಟ್ ಇವಾಗ ತುಂಬಾ ಅವಾಯ್ಡ್ ಮಾಡಿ ಒಂದು ಎರಡೂವರೆ ಮೂರು ತಿಂಗಳಾಗಿದೆ ಸರ್.
ಬಟ್ ಈ ಕಾರ್ಯಕ್ರಮದ ಕತೆಗಳು ಯಾವುದಾದ್ರೂ ರೀತಿಯಲ್ಲಿ ಪ್ರಭಾವ ಬೀರುದ್ವಾ ನಿಮ್ಮ ಮೇಲೆ?
ಅದನ್ನ ನೋಡಿ ಸರ್ ಫೋನ್ ಮಾಡಿದ್ದು ನಾನು. ನಾನ್ ಮಾಡ್ತಿರೋದೆಲ್ಲ ತಪ್ಪು, ಮಾಡಬಾರ್ದು ಒಂದು ಅನ್ಸುತ್ತೆ.
ಹ್ಞೂ,
ಇಲ್ಲ ಅದು ಒಂದ್ ಕಡೆ ಭಯ ಏನು ಅಂದ್ರೆ, ಒಂದ್ ಹೆಣ್ಮಗ್ಳಿದ್ಲು, ಅವಳು ನಂಬಿ ಅವತ್ತಿಂದ ಫೋನ್ ಮಾಡಿ ಮಾತಾಡಿದಾಳೆ. ಬಟ್ ಅವ್ರಿಗೂ ಎಲ್ಲೋ ಮೋಸ ಮಾಡ್ತಾ ಇದೀನೋ ಇಲ್ಲ ಮನೆಗ್ ಮೋಸ ಮಾಡ್ತಾ ಇದೀನೋ, ತುಂಬಾ ಒಂಥರ ಏನು ಗೊತ್ತಾಗ್ತಾ ಇಲ್ಲ ಸರ್. ಆ ಒಂದ್ ಕಾರಣಕ್ಕೆ ಫೋನ್ ಮಾಡ್ಬೇಕು ಅನ್ಕೊಂಡು.
Okay okay. <clears throat> So ಈ ಇಬ್ಬರಲ್ಲಿ ಯಾರಿಗೆ ಹೆಚ್ಚು ನಿಯತ್ತಾಗಿರಬೇಕು ಅನ್ನೋ ಪ್ರಶ್ನೆ ಬಂದಾಗ ಅಲ್ಲಿ ಯಾವುದೇ ಸಂದೇಹಗಳಿಲ್ಲದೆ ಸ್ವಯಂ ನಿಮ್ಮ ಹೆಂಡತಿಗೆ ನೀವು ಧರ್ಮಯುತವಾಗಿ ವರ್ತಿಸೋದು ಅವಶ್ಯ ಹಾಗೂ ಅದೇ ಧರ್ಮ ಕೂಡ.
ಹಾ ಸರ್. ಹಾ ಸರ್.
ನೋಡಿ, ಬದುಕಲ್ಲಿ ತಪ್ಪುಗಳಾಗ್ತವೆ.
ಹಾ
ಅಂದರೆ ಎಂಥ ತಿಳಿದವನು ಕೂಡ ತಪ್ಪುಗಳು ಮಾಡ್ತಾನೆ.
ಹಾ
ಆದರೆ ನಿಮ್ಮ ದೊಡ್ಡತನ ಸ್ವಯಂ ನಿಮಗೆ ಒಂದಷ್ಟು ಸಮಯ ಕಳೆದ ಮೇಲೆ ಅಯ್ಯೋ ನಾನು ತಪ್ಪು ಮಾಡ್ತಾ ಇದ್ದೀನಾ, ಈಗ ನೀವೇನೋ ಅವ್ರ ಮನೆಗೆ ದಿನಸಿ ತಂದು ಹಾಕಿ, ನೀವು ಅವ್ರ ಮನೆಗೆ ತಿಂಗಳ ತಿಂಗಳ ದುಡ್ಡು ಕೊಟ್ಟು ಬಾಡಿಗೆ ಕಟ್ಟಿ, ಅಯ್ಯೋ ನೀವು ಅವ್ರಿಗೆ ಒಂದು ತಿಂಗಳ ತಿಂಗಳ ಏನೋ ಇಷ್ಟು ಕೊಡದೆ ಹೋದರೆ ಅವ್ರ ಮನೇಲಿ ಮನೆಯೇ ನಡೆಯಲ್ಲಪ್ಪ, ಅವ್ರ ಮನೆ ಬಿದ್ದು ಹೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ ಅನ್ನೋ ಮಟ್ಟಿಗೆ ಅವರೇನು ನಿಮ್ಮನ್ನು ನಂಬಿಕೊಂಡಿಲ್ಲ.
ಹಾ
ಏನೋ ನೀವೊಬ್ಬರು ಫ್ರೆಂಡು ಮಾನಸಿಕವಾಗಿ ಕೆಲವೊಂದು ಭಾವನೆಗಳಿಗೆ ಬೆಂಬಲ ಕೊಡ್ತಾಯಿದ್ರೋ ಏನೋ ಅಷ್ಟೇ, ಅರ್ಥ ಆಯ್ತಲ್ಲ?
ಇಲ್ಲ ಇಲ್ಲ ಹಾ ಹೌದು ಸರ್, ಹೌದು ಸರ್, ಹೌದು ನಿಜ ಸರ್.
ಆದರೆ ಇಲ್ಲಿ ತೀರ ನಿಷ್ಠೂರವಾಗುವ ಧರ್ಮ ಇದು.
ಹಾ
ಏನಂದರೆ, ನಿಮ್ಮ ಹೆಂಡತಿ ಒಂದು ವೇಳೆ ನೀವು ಇಲ್ಲಿ ಹೆಂಗೆ ಸ್ವಲ್ಪ ಅಂದರೆ ನೀವು ಹೇಳ್ದಂಗೆ ಅಥವಾ ಇಲ್ಲಿ ನೀವು ಸುಮ್ಮನೆ ಒಳಗಡೆ ಮಾತಿದೆ ಬಟ್ ಹೊರಗಡೆ ಆಗ್ತಿಲ್ಲ, ನಾನು ಯಾವುದೇ ಜೊತೆ ಅವಳ ಜೊತೆ ನಿಂತಿಲ್ಲ, ಕೂತಿಲ್ಲ, ಮಲಗಿಲ್ಲ ಅನ್ನೋದು ನಿಮ್ಮ ಮಾತು, ಹೌದಲ್ಲ?
ಹಾಂ ಹೌದು ಸರ್, ಹೌದು ಸರ್, ಹೌದು.
ಅಂದರೆ ಅಕ್ರಮ ಅನ್ನೋದು ಬರೀ ಮಲಗಿದ್ರೆ ಮಾತ್ರ ಶುರುವಾಗೋದಲ್ಲ ಅದು.
ಹಾಂ ಇಲ್ಲ ಹಾಂ ಸರ್.
ನನ್ನ ಹೆಂಡತಿಗೆ ನಾನು ದ್ರೋಹ ಮಾಡ್ತಿದ್ದೀನಿ ಅನ್ನೋ ಒಂದು ಚಿಕ್ಕ ಯೋಚನೆ ಗುರು ಗುರು ಹೇಳೋದಲ್ಲ, ನಿಮಗೇ ಶುರುವಾಯಿತು ಅಂದರೆ ಅದು ಮುಗೀತ ಕತೆ.
ಹಾಂ ಹೌದು.
ಯಾಕಂದರೆ ಆತ್ಮಸಾಕ್ಷಿ ಗೊತ್ತಲ್ವ, ಏ ಇಲ್ಲ ಸರ್, ನಮ್ಮ ನಮ್ಮ ಹೆಂಡತಿ ಮುಂದಲೇ ಅವಳನ್ನ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಬತ್ತೀನಿ, ಅವ್ರ ಗಂಡಂಗೂ ಗೊತ್ತು ಸರ್, ಅವ್ರ ಮಗಳಿಗೂ ಗೊತ್ತು ಸರ್, ಅವ್ರ ಮನೆಯವ್ರಿಗೆ ಎಲ್ರಿಗೂ ಗೊತ್ತು ಸರ್, ನಾನು ಅಕ್ಕ ಅಂತೀನಿ ಸರ್ ಅವ್ರನ್ನ, ಹಂಗೆ ಕರ್ಕೊಂಡು ಹೋಗ್ತೀನಿ ಬರ್ತೀನಿ ಅಂದರೆ ಹಿಂಗಿದ್ಬಿಟ್ಟಿದ್ರೆ ನೀವು ಕರೆನೂ ಮಾಡ್ತಿರ್ಲಿಲ್ಲ, ನಿಮಗೆ ಆತ್ಮಸಾಕ್ಷಿ ಚುಚ್ಚುತ್ತಾನೂ ಇರಲಿಲ್ಲ.
ಹಾಂ
ಇಲ್ಲಿ ವಿಷಯ ಸ್ವಲ್ಪ ರಹಸ್ಯವಾಗಿಯೇ ಹೋಯಿತು, ಯಾಕೋ ಗೊತ್ತಿಲ್ಲ ಹಂಗಾಯಿತು.
ಹೌದು ಸರ್, ಹೌದು.
ಆದರೆ ನಿಮ್ಮ ಹೆಂಡತಿ ಒಂದು ವೇಳೆ ನಿಮಗೆ ಗೊತ್ತಿಲ್ದಂಗೆ ಹೀಗೆ ಪರಪುರುಷನ ಜೊತೆ ನೀವಿಲ್ದಾಗ ಮಾತಾಡ್ಲಿಕ್ಕೆ ಶುರು ಮಾಡಿದರೆ ಆಕೆಗೂ ಮನಸ್ಸಿಗೆ ಚುಚ್ಚುತ್ತೆ.
ಹಾಂ
ಬಹುಶಃ ಆಕೆ ನಿಮ್ಮ ಹಾಗೆ ತಿದ್ದುಕೊಳ್ಳದೇನೆ ಆಕೆ ಅದನ್ನು ಮುಂದುವರಿಸುವ ಸಾಧ್ಯತೆ ಇರ್ಬೋದು. ಒಂದು ವೇಳೆ ನಿಮ್ಮ ಹೆಂಡತಿ ಈ ರೀತಿ ಮುಂದುವರೆದ್ರೆ ಒಬ್ಬ ಪುರುಷನಾಗಿ ನೀವು ಅದನ್ನು ಹೇಗೆ ಅಕ್ಷಮ್ಯ ಅಂತ ಹೇಳ್ತೀರೋ, ಒಬ್ಬ ಪುರುಷನಾಗಿ ಹೊರಗಡೆ ನೀವು ದುಡಿಲಿಕ್ಕೆ ಬಂದಿದ್ದೀರಾ, ನಿಮ್ಮ ಹೆಂಡತಿ ತವ್ರ ಮನೇಲಿದ್ದಾಳೋ ನಿಮ್ಮ ಮನೇಲಿದ್ದಾಳೋ ಇಲ್ಲ ತೀರೆ ಹೋಗಿದ್ದಾಳೋ, ಅವಳಿಗೆ ನಿಯತ್ತಾಗಿರುವುದು ಧರ್ಮ ಅಲ್ವನಪ್ಪ?
ಹೌದು ಸರ್.
ಇಲ್ಲಿ ಈಗ ನಾನು ತುಂಬ ಸಮಯದಿಂದ ಆಕೆಯನ್ನು ಮಾತಾಡಿಸ್ಕೊಂಡು ಬರ್ತಿದ್ದೀನಿ, ಆಕೆ ನನ್ನನ್ನು ಭಾವನಾತ್ಮಕವಾಗಿ ಹಚ್ಕೊಂಡಿರ್ಬೋದು. ಈಗ ನಾನು ಸಡನ್ನ ಬಿಟ್ಬಿಟ್ರೆ ಅವಳಿಗೂ ದ್ರೋಹ ಮಾಡ್ದಂಗೆ ಆಗುತ್ತೇನೋ? ಏನು ಬರ್ಕೊಟ್ಟಿದ್ರ ನೀವು? ಆಯ್ತಪ್ಪ, ಇಲ್ಲಿ ಯಾರಿಗಾಗುವ ದುಃಖ ಅಥವಾ ಯಾರಿಗಾಗುವ ನಿಮ್ಮ ಹೆಂಡತಿಗಾಗುವ ದುಃಖ ಪ್ಲಸ್ ಈ ಹೆಣ್ಣಿಗಾಗುವ ದುಃಖ, ಈ ಎರಡು ದುಃಖಗಳಲ್ಲಿ ಯಾವುದಕ್ಕೆ ಹೆಚ್ಚು ಮಹತ್ವ ಅಂದರೆ ಅವಶ್ಯವಾಗಿ ನಿಮ್ಮ ಹೆಂಡತಿಯ ದುಃಖವೇ ಮಹತ್ವವಾದದ್ದು.
ಹೌದು ಸರ್, ಹೆಂಡತಿ.
ಯಾಕಂದರೆ ಆಕೆಗೆ ಸಪ್ತಪದಿ ತುಳಿಯುವ ಯೋಗ ಇದ್ದಿದ್ದು ಇನ್ನೊಬ್ಬನ ಜೊತೆ.
ಹ್ಞೂ
ಆಕೆ ಪಾಲಿಗೆ ಎಷ್ಟು ದಿನ ಇರಬೇಕಿತ್ತು ಅಷ್ಟು ದಿನ ಇದ್ದ, ಮಗಳು ಇದ್ದಾಳೆ, ಅವಳು ಬದುಕು ಸಪ್ರೇಟ್ ಇದೆ. ನೀವು ಎಲ್ಲದೆ ಹೋಗಿದ್ರೆ ಆಕೆ ಬದುಕ್ತಿರ್ಲಿಲ್ವಾ? ನೋಡಿ, ಇಲ್ಲಿ ನೀವು ಅನಾವಶ್ಯಕವಾಗಿ, ಯಾಕಂದರೆ ಯಾವ ಪರಿಚಯವೂ ಕೂಡ ಕೊಳಕಲ್ಲ, ಅಶ್ಲೀಲವಲ್ಲ, ಆದರೆ ಅದನ್ನು ಮುಚ್ಚಿಟ್ಟು ಮಾಡ್ತಾ ಇದ್ದೀನಿ ಅಂದಾಗಲೇ ನನಗೆ ಕೇಡ್ಗಾಲ ಶುರುವಾಯಿತು ಅಂತ.
ಇಲ್ಲ ಬರ್ತಾವೆ.
ಹೌದು ಸರ್.
ಯಾಕಂದರೆ ನಾನು ಹೆಂಡತಿಯಿಂದ ಅಥವಾ ಇನ್ಯಾರಿಂದಲೂ ನಾನು ಇದನ್ನು ತುಂಬ ಮುಚ್ಚಿಟ್ಟು ಬಿಡ್ತೀನಿ, ನಾನು ಹೊರಗಡೆ ಗಂಡಸು, ನಾನು ಕ್ಯಾಬ್ ಡ್ರೈವರು, ನಾಯೇ ನಾನು ಯಾರಿಗೂ ಗೊತ್ತಾಗ್ದಂಗೆ ತುಂಬ ಆಟ ಆಡ್ಬೋದು. ಇಲ್ಲ ಸರ್, ಸೂರ್ಯನ ಕಿರಣಗಳ ಕಣ್ಣು ತಪ್ಪಿಸಿ ಈ ಜಗತ್ತಲ್ಲಿ ಏನೂ ಆಗಲ್ಲ. ಸೂರ್ಯನ ಕಿರಣಗಳೇ ಕರ್ಮಗಳು.
ಹೌದು ಸರ್.
ಯಾವ ವಸ್ತುವಿನ ಮೇಲೆ ಸೂರ್ಯನ ಬೆಳಕೇ ಬೀಳಲ್ಲ ಅನ್ನಂಗೆ ಏನಿಲ್ಲ. ನೀವು ಒಂದು ಚಿನ್ನವನ್ನು ತೆಗೆದುಕೊಂಡೋಗಿ ಯಾವ ಸೂರ್ಯನ ಕಿರಣಗಳೂ ಬೀಳದ ಒಂದು ಜಾಗಕ್ಕೆ ನಾನು ಒಳಗಡೆ ಒಂದು ಗುಂಡಿ ತೆಗೆದು ಮನೆ ಒಳಗಡೆ ಇಡ್ತೀನಿ ಅಂದರೂ ಕೂಡ ಯಾವುದೋ ಒಂದು ಹೆಣ್ಣು ಅದನ್ನು ಧರಿಸಿ ಹೊರಗಡೆ ಬಂದಾಗ ಸೂರ್ಯನ ಕಿರಣಗಳು ಬೀಳಲೇಬೇಕಲ್ಲ.
ಹೌದು ಸರ್.
ಹಂಗೆ ನಿಮ್ಮ ಈ ವಿಚಾರಗಳು ಕೂಡ ಒಂದು ದಿವಸ ಆ ಕರ್ಮದ ಕಣ್ಣಿಗೆ ಬಿದ್ದೇ ಬೀಳ್ತವೆ. ಅಂದರೆ ನಿಮ್ಮ ಹೆಂಡತಿಯೇ ಇಲ್ಲಿ ಕರ್ಮ, ಅವುಗಳಿಗೆ ಬಿದ್ದಾಗ ಮತ್ತೆ ನಂಬಿಕೆ ಒಡೆದೋಗುತ್ತೆ. ಮತ್ತು ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಲಿಕ್ಕೆ, ಮತ್ತೆ ಹೆಂಡತಿಗೆ ನಂಬಿಕೆ ಬರಿಸಲಿಕ್ಕೆ, ಯಾಕಂದರೆ ಈ ಹೆಣ್ಣಿಗೆ ನೀವು ಜಸ್ಟ್ ಒಂದು ಭಾವನಾತ್ಮಕ ಬೆಂಬಲ, ಆದರೆ ಆ ಹೆಣ್ಣಿಗೆ ನೀವು ಸರ್ವಸ್ವ.
ಹೌದು ಸರ್.
ಒಂದು ವೇಳೆ ಈ ವಿಚಾರದಲ್ಲಿ ಏನೋ ಒಂಚೂರು ಗೊಂದಲ ಆಯಿತು, ಆ ಹೆಣ್ಣು ಯಾಕೋ ಒಂಚೂರು ನಾಳೆ ತಿರುಗಿ ಬಿದ್ಲು ಅಥವಾ ಏನೋ ಒಂದು ಕೆಟ್ಟದ್ದಾಯಿತು, ಹೆಂಡತಿಗೆ ಉತ್ತರ ಕೊಡಲಿಕ್ಕಾಗಲ್ಲ ನೀವು.
ಹಾಂ ಸರ್.
ಇಷ್ಟು ಮಾತ್ರ ಹೇಳ್ತೀನಿ, ನನ್ನ ಹೆಂಡತಿ ಹೀಗೆ ನನಗೆ ಗೊತ್ತಿಲ್ಲದಂಗೆ ಸ್ವಲ್ಪ ಆ ಕಡೆ ಈ ಕಡೆ ತಪ್ಪಾಗಿ ಮಾತಾಡಿದ್ದು ನನಗೆ ಗೊತ್ತಾದರೆ, ನಾನೊಬ್ಬ ಪುರುಷನಾಗಿ, ನಾನೊಬ್ಬ ಗಂಡನಾಗಿ ನನಗೆಷ್ಟು ಉರಿಯುತ್ತೋ ನೋಯುತ್ತೋ, ಇದೇ ದುಃಖ, ಇದೇ ನೋವು, ಇದೇ ಉರಿ ನನ್ನ ಹೆಂಡತಿಗೂ ಇದಾಗುತ್ತೆ.
ಹೌದು.
ಅವಳಿಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ನನ್ನ ಆತ್ಮಸಾಕ್ಷಿ ಗೊತ್ತಲ್ಲ. ಬೇಡಪ್ಪ, ನಾನು ಹೇಳೋದು ಹೆಂಗೋ ಎರಡು ತಿಂಗಳಿಂದಲೋ ಮೂರು ತಿಂಗಳಿಂದಲೋ ಅಥವಾ ಇತ್ತೀಚೆಗೋ ಸ್ವಲ್ಪ ದೂರ ಇಡ್ತಾ ಇದೆಯಾ. ಯಾಕಂದರೆ ಈಗ ನೀವು ಆಕೆಗೆ ಬೇಜಾರಾಗಬಹುದು ಅನ್ನೋ ಕಾರಣಕ್ಕೆ ಸ್ವಲ್ಪ ಬೆಂಬಲ ಕೊಡ್ತಾ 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 ಬಂದರೆ ಅದಿನ್ನು ಯಾವ ಹಂತಕ್ಕೆ ಹೋಗಿ ಹೆಂಗೆ ಎಂಡಾಗುತ್ತೋ, ಯಾವ ರೀತಿಯಲ್ಲಿ ಭೀಕರವಾಗಿ ಅಂತ್ಯವಾಗುತ್ತೋ ನಿಮಗೆ ಗೊತ್ತಿಲ್ಲ.
ಹೌದು ಸರ್.
ಕಷ್ಟವಾದರೂ ಸರಿ, ನಿಷ್ಠೂರವಾದರೂ ಸರಿ, ನೋ ಅನ್ನೋದು ಗೊತ್ತಿರಬೇಕು ಮನುಷ್ಯನಿಗೆ. ಯಾಕಂದರೆ ವ್ಯಕ್ತಿಗಳನ್ನ ಕಳ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ನೋ ಅನ್ನೋ ಜಾಗದಲ್ಲಿ ಎಸ್ ಅಂದ್ಬಿಟ್ಟಿರ್ತೀವಿ, ಆದರೆ ಆ ಎಸ್ ಅಂದೇ ಎಷ್ಟೋ ಬದುಕುಗಳು ಹಾಳಾಗೋಗ್ಬಿಟ್ಟಿರ್ತವೆ. ಹಾಗಾಗಿ ಗೊತ್ತಿಲ್ಲದಿರೋ ಕಾಲದಲ್ಲಿ ಏನೋ ಆಗಿದೆ, ಇದಕ್ಕೆ ಭಗವಂತ ಜನ ಕ್ಷಮೆ ಕೊಡದೆ ಹೋದರೂ ಭಗವಂತ ಕ್ಷಮೆ ಕೊಡ್ತಾನೆ. ಆದರೆ ಗೊತ್ತಾದ ಕಾಲದಲ್ಲೂ ಅದನ್ನು ಮುಂದುವರಿಸಿದ್ರೆ ದೇವನೂ ಕ್ಷಮೆ ಕೊಡಲ್ಲ, ಜನರೂ ಜನಾರ್ದನ ಇಬ್ಬರೂ ಕ್ಷಮೆ ಕೊಡಲ್ಲ. ಹಾಗಾಗಿ ನಿಮಗೂ ಮಕ್ಕಳಿದ್ದಾವೆ, ಹೆಂಡತಿ ಇದ್ದಾರೆ, ಹೆಂಡತಿಯೇ ಮುಗ್ಧಳಿರ್ಬೋದು, ನಿಮ್ಮ ಫೋನ್ ಚೆಕ್ ಮಾಡಿ ನಿಮ್ಮನ್ನು ಹಿಂಬಾಲಿಸಿ ನಿಮ್ಮನ್ನು ಫಾಲೋ ಮಾಡಿ ಎಲ್ಲ ರೀತಿಯಲ್ಲಿ ನಿಮ್ಮನ್ನು ಪರೀಕ್ಷೆ ಮಾಡದೇ ಇದ್ದಾಳೆ ಅಂದ್ರೆ ಅದರ ಅರ್ಥ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾಳೆ ಅಂತ. ಯಾವುದೋ ಒಂದು ಹೆಣ್ಮಗಳನ್ನು ಹೀಗೆ ಗಂಡ ಇಲ್ದಿರೋ ಹೆಣ್ಮಗಳನ್ನು ಕರ್ಕೊಂಡು ಮನೆಗೆ ಬರ್ತೀಯ, ಸ್ನೇಹಿತೆ ಅಂತ ಪರಿಚಯ ಮಾಡ್ತೀಯ ಅಂದಾಗ ನಿನ್ನ ಹೆಂಡತಿ ಆ ಮಟ್ಟಿಗೆ ತುಂಬ ದೊಡ್ಡ ಎನ್ಕ್ವೈರಿ ಮಾಡಿಲ್ಲ ಅಂದರೆ ಆಕೆ ದೇವತೆ ಕಣಪ್ಪ.
ಹೌದು ಸರ್.
ಯಾಕಂದರೆ ಇವತ್ತೊಂದು ನಾವು ಕಾರ್ಯಕ್ರಮದಲ್ಲಿ ಕೇಳಿದ್ದೀವಿ ಸರ್, ಒಂದು ಒಂದು ಚಿಕ್ಕ ಫೋನ್ ಬಂದರೆ ಅಲ್ಲಿಂದ ಆಚೆಗೆ ಆ ಮನೆ ರಣರಂಗವಾಗಿ ಬದಲಾಗ್ಬಿಡುತ್ತೆ. ಗಂಡನಿಗೆ ಒಂದು ಚಿಕ್ಕ ಫೋನ್ ಬಂದರೆ, ಯಾವುದೋ ಮಿಸ್ ಆಗಿ ಒಂದು ಹೆಣ್ಣಿನ ಕಡೆಯಿಂದ ಫೋನ್ ಬಂದರೂ ಕೂಡ ಅವತ್ತಿಂದ ಆ ಗಂಡಿನ ಗ್ರಹಗತಿಗಳೇ ಹಾಳಾಗ್ತವೆ. ಆ ಮಟ್ಟಿಗೆ ಇವತ್ತು ಈ ಸಂಶಯದ ಬುದ್ಧಿಯನ್ನು ಹೊತ್ತುಕೊಂಡು ತಿರುಗ್ತಾ ಇದೆ ಪ್ರಪಂಚ. ಯಾಕಂದರೆ ಸುತ್ತ ಹಂಗೆ ನಡೀತಾ ಇದೆ, ಯಾರ ಮೇಲೆ ಯಾರಿಗೂ ನಂಬಿಕೆ ಇಲ್ಲ. ಸೊ ಇಲ್ಲಿ ನಾನು ಹೇಳೋದು, ಆ ಹೆಣ್ಣಿ ಹೆಣ್ಣಿನ ಮಗಳು ಅಥವಾ ಯಾರು ಈ ಕ್ಯಾಬ್ ಡ್ರೈವರ್ ಅಥವಾ ಈ ಕ್ಯಾಬಲ್ಲಿ ಪರಿಚಯ ಆದ ಈ ಹೆಣ್ಣಿದ್ದಾಳಲ್ಲ, ಈಕೆಗೆ ನೀನು ಗೊತ್ತು, ಆದರೆ ನೀವಿಬ್ಬರು ಏನಿದ್ದೀರಾ ಅದನ್ನ ನಾಳೆ ದಿನ ಮಗಳಿಗೋ ಅವ್ರ ಕಡೆಯವ್ರಿಗೋ ಇನ್ನೇನೋ ಇನ್ನೇನೋ ಗೊತ್ತಾದಾಗ ಇವು ಬೇರೆ ತಿರುವುಗಳು ಪಡಿತವೆ.
ಹಾಂ ಸರ್. ಹೌದು ಸರ್, ಹೌದು.
ಅವತ್ತು ಈ ಹೆಣ್ಣು ನಿನ್ನನ್ನು ಕಾಪಾಡಕ್ಕೆ ಬರಲ್ಲ, ಆಕೆಯನ್ನು ಆಕೆ ಕಾಪಾಡ್ಕೊಳ್ಳೋದೇ ದೊಡ್ಡ ವಿಚಾರ ಆಗೋಗಿರುತ್ತೆ ಅವತ್ತಿಗೆ. ಮತ್ತೆಲ್ಲರ ಎದುರುಗಡೆ ನೀನು ಬೆತ್ತಲಾಗ್ಬಿಡ್ತೀಯಪ್ಪ, ಬೇಡವೇ ಬೇಡ. ಒಳ್ಳೆ ಕೆಲಸ ಇದೆ, ದುಡಿಮೆ ಇದೆ, ಮನೇಲಿ ನಂಬಿಕೆ ಇಡೋ ಹೆಂಡತಿ ಇದ್ದಾಳೆ. ಅದೇ ಹೇಳ್ತಾರಲ್ಲ, ಬೆಚ್ಚನೆಯ ಮನೆ ಇರಲು ಇಚ್ಛೆಯ ನರಿತು ಅರಿತು ನಡೆಯುವ ಸತಿ ಇರಲು, ಬೆಚ್ಚ ವೆಚ್ಚಕ್ಕೆ ಹೊನ್ನಾಗಿ ಬೆಚ್ಚನೆಯ ಮನೆ ಇರಲು, ಇಚ್ಛೆಯ ನರೆತು ನಡೆಯುವ ಸತಿ ಇರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞಾನು. ಹಾಗೆ ಒಳ್ಳೆ ದುಡಿಮೆ ಇದೆ, ಬೆಚ್ಚಗೊಂದು ಮನೆ ಇದೆ, ಇಚ್ಛೆಯ ನರಿತು ನಡೆಯುವ ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾವೆ, ಒಂದೊಳ್ಳೆ ಆರೋಗ್ಯ ಇದೆ. ಇದನ್ನು ಮೀರಿ ನಾನು ಆ ಕಡೆ ಅಯ್ಯೋ ಅವ್ರ ಅವ್ರ ದುಃಖಕ್ಕೆ ಕೈ ಚಾಚ್ಲಿಕ್ಕೆ ಅವ್ರಿಗೆ ಅನ್ನ ಇಲ್ಲಿರೋ ಪರಿಸ್ಥಿತಿ ಬಂದಿಲ್ಲ. ಭಾವನೆಗಳನ್ನು ನಿಭಾಯಿಸೋದಕ್ಕೆ ನಿಮ್ಮ ಬೆಂಬಲ ಬೇಕು ಅಂತಿರೋ ಆ ಹೆಣ್ಣು ನಾಳೆ ಯಾವತ್ತೋ ಒಂದು ದಿವಸ ಅನ್ನಕ್ಕೆ ಪರಿದಾ ಪರದಾಡೋ ಕಾಲ ಬಂದರೆ ನಿನ್ನ ಮನೆಗೆ ಕರ್ಕೊಂಡೋಗಿ ಅನ್ನ ಹಾಕು. ಆದರೆ ಈ ಭಾವನೆ ವಿಚಾರಕ್ಕೆ ಹೋಗಲಿಕ್ಕೆ ನೀವು ಒಳ್ಳೆಯದಲ್ಲ ಅದು. ಹ್ಞೂ ಅದನ್ನು ಸಂಪೂರ್ಣವಾಗಿ ಬಿಟ್ಟುಬಿಟ್ಟು ನಿಮ್ಮ ಹೆಂಡತಿಗೆ ಮನಸ್ಸಲ್ಲೇ ಸಾರಿ ಕೇಳಿಬಿಡಿ.
ಸರ್ ಅದೇ
ಯಾಕಂದರೆ ಇವೆಲ್ಲ ಜನ್ಮ ಜನ್ಮಕ್ಕೂ ಉಳಿಯುವಂತಹ ಸಂಗತಿಗಳು. ನಾನು ಒಬ್ಬರಿಗೆ ದ್ರೋಹ ಮಾಡಿದ್ರೆ ನನಗದು ಇನ್ನೊಂದು ರೀತಿಯಲ್ಲಿ ವಾಪಸ್ ಬರುತ್ತೆ. ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ. ಹೆಂಡತಿ ಮೂಲಕ ಬರ್ಬೋದು, ಇಲ್ಲ ನಾಳೆ ಮಕ್ಕಳ ಮೂಲಕ ಬರ್ಬೋದು, ಯಾವುದೇ ರೀತಿ ಬರ್ಬೋದು. ಯಾಕಂದರೆ ನಾವು ಜನರ ಕಣ್ಣು ತಪ್ಪಿಸಬಹುದು, ಕರ್ಮದ ಕಣ್ಣು ತಪ್ಪಿಸ್ಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಹೆಂಡತಿ ನಿಮ್ಮನ್ನೇನು ಕೇಳ್ತಿಲ್ಲ ಅಂದ್ರೆ ಅದರ ಅರ್ಥ ನಾವು ದ್ರೋಹ ಮಾಡ್ಬೋದು ಅಂತ ಅಲ್ಲ.
ಇಲ್ಲ ಸರ್.
ಎಲ್ಲದಕ್ಕೂ ಒಂದು ಲೆಕ್ಕ ಅಂತ ಇರುತ್ತೆ ಸರ್. ಹಾಂ, ಬಿಟ್ಬಿಡಿ. ಆ ಹೆಣ್ಣು ಸಿಕ್ಕಿದಾಗ ಚೆನ್ನಾಗಿದ್ದೀಯನವ, ಒಳ್ಳೇದಾಗಲಿ ಅಂತ ಹೇಳಲಿಕ್ಕೆ ಏನು ತೊಂದರೆ ಇಲ್ಲ, ಅದನ್ನೂ ಬಿಟ್ಬಿಡಿ ಅಂತ ನಾನು ಹೇಳಲ್ಲ, ಅಥವಾ ಮಾತೇ ಆಡಿಸ್ಬಿಡಿ ಅಂತ ನಾನು ಹೇಳಲ್ಲ.
ಹಾಂ
ಆದರೆ ಗಂಟೆಗಟ್ಟಲೆ ಮಾತಾಡೋದು ಅಥವಾ ಆಕೆಯ ಪರ್ಸ್ನಲ್ಲೆಲ್ಲ ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಯಾಕಂದರೆ ಇವತ್ತು ತಾಂತ್ರಿಕ ಕಾಲ, ಟೆಕ್ನಾಲಜಿ, ಡಿಜಿಟಲ್ ಕಾಲ, ಯಾವುದು ಯಾವಾಗ ಎಲ್ಲಿ ಯಾವ ರೂಪ ಪಡ್ಕೊಳ್ಳುತ್ತೋ ಗೊತ್ತಿಲ್ಲ.
ಹೌದು ಸರ್, ಹೌದು.
ಬೇಡವೇ ಬೇಡ. ಚೆನ್ನಾಗಿದೆಯೇನವ, ನಿನಗೆ ಒಳ್ಳೇದಾಗಲಿ ಅಷ್ಟು ಅಂದ್ಬಿಟ್ಟು ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಇದ್ಬಿಟ್ಟು ನಿಮ್ಮ ಹೆಂಡತಿ ಮಕ್ಕಳನ್ನ ನೋಡ್ಕೊಂಡು ನಿಮ್ಮ ಬದುಕನ್ನು ನಡೆಸ್ಕೊಂಡು ಹೋಗಿ. ಯಾಕೆ ಚೆನ್ನಾಗಿರೋ ಬದುಕಿಗೆ ನಾವೇ ಬೆಂಕಿ ಇಟ್ಕೊಳ್ಬೇಕು? ಹ್ಞೂ ಬೇಡ. ನಿಮ್ಮ ಹೆಂಡತಿ ಸುಮ್ಮನೆ ಹೇಳಿ ನೀವೇ, ನಿಮ್ಮ ಹೆಂಡತಿ ಯಾವತ್ತಾದರೂ ಈ ಹೆಣ್ಣನ್ನು ಮನೆಗೆ ಕರ್ಕೊಂಡು ಬಂದ ಮೇಲೆ, ಇಲ್ಲ ರೀ ನನಗೆ ಯಾಕೋ ನಿಮಗೂ ಅವಳಿಗೂ ಏನೋ ಸಂಬಂಧ ಇದೆ ಅಂತ ನನಗೆ ಡೌಟ್ ಬರ್ತಿದೆ ಅಂತ ಹೇಳಿದ್ರಾ?
ಯಾವತ್ತೂ ಹೇಳಿಲ್ಲ ಸರ್ ಅವ್ರು.
ಹ್ಞೂ ಅದೇ ನಿಮ್ಮ ನಿಮ್ಮ ಹೆಂಡತಿ ಯಾವುದೋ ಸ್ಕೂಲ್ ಫ್ರೆಂಡ್ನೋ ಇನ್ಯಾವನ್ನು ಕರ್ಕೊಂಡು, ಏ ನೋಡ್ರಿ ಇವ್ರು ನನ್ನ ಸ್ನೇಹಿತ ಕಣ್ರಿ ಎಂದಾಗ ನಿಮ್ಮ ಮನಸ್ಸಲ್ಲಿ ಪೊಸೆಸಿವ್ನೆಸ್ ಅಥವಾ ಒಂದು ಭಾವನೆ ಬರ್ತಿತ್ತೋ ಇಲ್ವೋ?
ಬರುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ.
ಹಾಂ, ಹೆಣ್ಣನ್ನು ಯಾಕೆ ಕ್ಷಮೆಯ ಧರಿತ್ರಿ ಅಥವಾ ಅವಳೊಂದು ದೇವತೆ ಅಂತಾರೆ ಅಂದರೆ ಅವಳ ಮನಸ್ಸಲ್ಲಿ ಪ್ರಶ್ನೆಗಳು ಹುಟ್ಟಿರಲ್ಲ ಅಂತ ಏನಿಲ್ಲ, ಎಲ್ಲಿ ಗಂಡನಿಗೆ ಬೇಸರವಾಗುತ್ತೋ ಅಂತ ತಡ್ಕೊಂಡು ಸುಮ್ಮನಾಗಿರ್ತಾರೆ. ಅದು ಸೂಕ್ಷ್ಮ ಸಂವೇದನೆ ಉಳ್ಳ ಗಂಡಸು ಅರ್ಥ ಮಾಡಿಕೊಳ್ಬೇಕು. ಅಯ್ಯೋ ಆ
ಅದಕ್ಕೆ ಸರ್ ಅದಕ್ಕೆ ಸರ್ ನನಗೆ ಯಾಕೋ ಈಗ ತುಂಬಾ ದಿವಸದಿಂದ ಅದೊಂದು ಮನ್ಸಲ್ಲೇ ಕಾಡ್ತಾ ಇತ್ತು, ತಪ್ಪು ಮಾ ಮುಂದುವರೆದ್ರೆ ತಪ್ಪಾಗುತ್ತೆ, ತಪ್ಪು ಮಾಡಬಾರ್ದು ತಪ್ಪು ಮಾಡ್ಬಾರ್ದು.
ಹೌದು ಹೌದು, ಖಂಡಿತ.
ನನ್ನನ್ನು ನಂಬ್ಕೊಂಡ್ ಬಂದಿರೋ ಒಂದು ಹುಡುಗಿ ಅವತ್ ನನ್ ನಂಬ್ಕೊಂಡ್ ಬಂದಿದ್ದಾಳೆ, ಇವತ್ತು ಅವಳಿಗೆ ಮೋಸ ಮಾಡಬಾರ್ದು ಅನ್ನೋದೊಂದು.
ಹಾಂ, ಸತ್ಯ ಸತ್ಯ. ನೋಡಿ, ಇದು ನಿಮ್ಮ ದೊಡ್ಡತನ. ಯಾಕೆಂದರೆ ನೋಡಿ ಸರ್, ನೀವು ಏನೋ ಅವ್ರ ಬದುಕು ಹಾಳು ಮಾಡಿಲ್ಲ, ಅವ್ರ ಹತ್ರ ಕೋ ಆ ಲಕ್ಷ ಲಕ್ಷ ಹಣ ಈಸ್ಕೊಂಡು ನಂಬಿಸಿ ದ್ರೋಹ ಮಾಡಿಲ್ಲ, ಇನ್ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಇದೇನೋ ಆರಂಭದಲ್ಲಿ ಇಂಥದ್ದೊಂದು ಮಾತುಕತೆ ಇತ್ತು, ನೀವು ಅದನ್ನು ಒಪ್ಕೊಂಡಿದ್ದೀರಾ, ಇವತ್ತದು ತಪ್ಪು ಅಂತಲೂ ಗೊತ್ತಾಗಿದ್ದೀರಾ, ನೀವು ಭಾಳ ದೊಡ್ಡ ಸ್ಥಾನದಲ್ಲಿದ್ದೀರಾ. ಬಟ್ ಈಗ ನಾನು ಹೇಳ್ತಾ ಇರೋದು ಬಿಟ್ಬಿಡಿ. ಯಾಕಂದರೆ ಈ ತಪ್ಪು ಅಂತ ಅಥವಾ ಇದು ಯಾಕೋ ಸರಿ ಬರಲ್ಲಪ್ಪ, ಹೆಣ್ಣಿನ ಜೊತೆ ವ್ಯವಹಾರ ಒಳ್ಳೆಯದಲ್ಲ.
ಹಾ ಸರ್,
ಅದರಲ್ಲೂ ಗಂಡ ಇಲ್ದಿರೋ ಒಂದು ಹೆಣ್ಮಗಳಾಗಿ ಅಕ್ಕ ತಂಗಿ ಅನ್ನೋ ಪದಗಳು ಉಚ್ಚಾರವಾಗ್ತಿದ್ದಾವೆ ಅಂದರೆ ಅಲ್ಲಿ ಹೇಗೋ ನಡೆದು ಹೋಗುತ್ತೆ, ಅಲ್ಲಿ ಏನೂ ಇಲ್ಲ ಅಂದಾಗ ಅದು ತುಂಬ ಡೇಂಜರು.
ಹಾ ಸರ್,
ಯಾವಾಗ ಯಾವ ರೂಪ ಪಡ್ಕೊಳ್ಳುತ್ತೋ. ಬೇಡಪ್ಪ, ಆ ಹೆಣ್ಣಿಗೆ ಮಾತಾಡಿಸಿ. ಏಕೆಂದರೆ ನೀವು ಅಲ್ಲಿ ಕ್ಯಾಬ್ ಡ್ರೈವರ್ ಇದ್ದೀರಿ, ಎದುರುಗಡೆ ಬದುರುಗಡೆ ಸಿಗ್ತಾ ಇರ್ತಾರೆ, ಮುಖ ಸಿಂಡ್ರಿಸ್ಕೊಂಡು ಹೋಗುವಂತಹ ಅನ್ಯಾಯ ಅವರು ಮಾಡಿಲ್ಲ, ನೀವು ಮಾಡಿಲ್ಲ. ಬಟ್ ಇದೊಂದು ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. ನನಗೆ ಆಕೆಯನ್ನು ಬಿಡದೇ ಇರೋದಕ್ಕೆ ಅಯ್ಯೋ ಇಲ್ಲಪ್ಪ ನಂದು ಯಾವುದೋ ಒಂದು ಜುಟ್ಟು ಜನಿವಾರ ಎಲ್ಲ ಅವಳ ಕೈಗಿದೆ, ಅವಳು ಬ್ಲ್ಯಾಕ್ ಮೇಲ್ ಮಾಡ್ತಾಳೆ ಅನ್ನೋ ಥರ ಏನು ಕೆಟ್ಟದ್ದಿಲ್ಲ.
ಇಲ್ಲ
ಹಾಗಾಗಿ ಅಂಥದ್ದೇನೋ ಕೆಟ್ಟದ್ದಾಗೋಕ್ಕಿಂತ ಮುಂಚೆ ವೈರಾಗ್ಯವನ್ನು ತಂದುಕೊಂಡ್ಬಿಡ್ಬೇಕು.
ಏನಿಲ್ಲ
ಆಗುತ್ತೆ, ತಪ್ಪುಗಳಾಗುತ್ತೆ. ಆದರೆ ಈಗ ಬೇಡವ, ನನ್ನ ಹೆಂಡತಿಗೆ, ನನ್ನ ಮಕ್ಕಳಿಗೆ, ನನ್ನ ಸಂಸಾರಕ್ಕೆ, ನನ್ನ ಆತ್ಮಸಾಕ್ಷಿಗೆ ನಾನು ವಿರುದ್ಧವಾಗಿ ನಡ್ಕೊಳ್ಳಲ್ಲ. ಅಲ್ಲಿ ಕೋಟಿ ಸಿಗುತ್ತೆ, ಅಲ್ಲಿ ಕೆಟ್ಟ ಅದು ಎಂಥ ದೊಡ್ಡ ಸುಖ ಸಿಗುತ್ತೆ ಅನ್ನೋದಾದರೂ ನನಗೆ ಗೊತ್ತು. ಈ ಕಾರ್ಯಕ್ರಮ ಕೇಳಿಯೋ ಅಥವಾ ಆಧ್ಯಾತ್ಮ ಚಿಂತನೆಯ ಮಾತುಗಳನ್ನು ಕೇಳಿಯೋ ನನಗೆ ಅರ್ಥವಾಗಿದೆ. ಕ್ಷಣಿಕ ಸುಖಕ್ಕಾಗಿ ಮನುಷ್ಯ ಅತಿ ದೊಡ್ಡ ಗೌರವವನ್ನೇ ಹಾಳು ಮಾಡ್ಕೊಂಡ್ಬಿಡ್ತಾನೆ.
ಸರ್. ನಾನು ಇದೇ ನಿಮ್ಮ ಕಾರ್ಯಕ್ರಮನ ಪ್ರತಿ ಒಂದು ಎಪಿಸೋಡ್ನು ಅವ್ರಿಗೆ ಶೇರ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ
ಯಾಕೆಂದ್ರೆ ನನ್ನಿಂದ ಸ್ವಲ್ಪ ದೂರನೇ ಇರ್ಬೇಕು ಅನ್ನೋ ಕಾರಣಕ್ಕೆ ನಾನು ಶೇರ್ ಮಾಡ್ತಾ ಇದೀನಿ. ಬಟ್ ಅವರು ನೋಡ್ಬಿಟ್ಟು ಅವಾಗಿಂದ ಇಬ್ರು ಮಾತುಕತೆ ಎಷ್ಟು ಊಟ ಆಯ್ತು ತಿಂಡಿ ಆಯ್ತು ಆ ಲೆಕ್ಕಾಚಾರದಲ್ಲಿ ಇದೀವಿ ಹೊರತು ಇನ್ ಬೇರೆ ಯಾವ್ದು ಮಾತಾಡಲ್ಲ ಸರ್.
ಹ್ಞೂ ಹ್ಞೂ
ಇದು ಪ್ರತಿ ಒಂದು ಎಪಿಸೋಡ್ನು ಶೇರ್ ಮಾಡ್ತಾ ಇರ್ತೀನಿ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಕೇಳಿ ಕೇಳಿ ಇದನ್ನ ಅದನ್ನ ಕೇಳದ್ಮೇಲೆ ಒಂದ್ ಮೂರ್ ತಿಂಗಳಿಂದ ನನ್ನ ಅವರ ನಡುವೆ ಆಲ್ಮೋಸ್ಟ್ ಅಲ್ಲಿ ಪೂರ್ತಿ ಮಾತುಕತೆ, ಊಟ ಆಯ್ತಾ, ತಿಂಡಿ ಆಯ್ತಾ, ಹೌದಾ ಸರಿ ಆಯ್ತು, ಡ್ಯೂಟಿಗೆ ಬಂದ್ರ, ಡ್ಯೂಟಿಯಿಂದ ಹೋದ್ರ, ಇಷ್ಟೇ ಸರ್. ಅದ್ರ ಬಿಟ್ಟು ಬೇರೆ ಏನೇನು ಮಾತುಕತೆ ನಾವು ಮಾತಾಡಲ್ಲ.
Beautiful beautiful. ಈಗ ಆಕೆದು ತಪ್ಪು ನಿಮ್ಮದು ತಪ್ಪು ಸರಿ ಅಂತ ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಬಟ್ ನೀವು ಈ ಸಮಯದಲ್ಲಿ ಈ ನಿರ್ಧಾರಕ್ಕೆ ಬರೋದು ನಿಮ್ಮ ಜೀವನದ ಮುಂದಿನ ಭವಿಷ್ಯಕ್ಕೆ ಒಳ್ಳೆಯದು ಅಂತ ಮಾತ್ರ ಹೇಳಬಲ್ಲೆ, ಆಯಿತಾ? ಅಷ್ಟು ಮಾಡಿ ಆಕೆಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ. ನಿಮ್ಮ ಹೆಂಡತಿಯ ಕುರಿತಾದ ನಿಮ್ಮ ಭಾವನೆ, ನಿಮ್ಮ ಗೌರವ ಈ ನಿರ್ಧಾರ ತೆಗೆದುಕೊಳ್ಳುವ ಮೂಲಕ ನಿಮ್ಮ ಹೆಂಡತಿಗೆ ಅತಿ ದೊಡ್ಡ ಗಿಫ್ಟ್ ಕೊಟ್ಟಂತೆ. ಆಕೆಗೆ ಸೀರೆ, ಒಡವೆ ಇದೆಲ್ಲ ಒಂದು ಕತೆ ಆದರೆ, ನನ್ನ ಗಂಡ ನನ್ನ ಹೊರತಾಗಿ ಇನ್ಯಾರಿಗೂ ತನ್ನ ಹೃದಯದಲ್ಲಿ ಆ ಮಟ್ಟಿನ ಸ್ಥಾನ ಕೊಟ್ಟಿಲ್ಲ ಅಂತ ಒಂದು ಹೆಣ್ಣಿಗೆ ಭರವಸೆ ಬರಬೇಕು ಅಥವಾ ಒಂದು ಹೆಣ್ಣಿಗೆ ಅನ್ನಿಸ್ಬೇಕು. ಅವಳಿಗೆ ನಾವು ಬಾಯ್ಬಿಟ್ಟು ಹೇಳದೆ ಹೋದರೂ ಕೂಡ ನಮ್ಮ ಹೃದಯದ ಅಂತರಂಗದಲ್ಲಿ ಪರಮೇಶ್ವರನ ಹೃದಯದಲ್ಲಿ ಪಾರ್ವತಿ ಇದ್ದ ಹಾಗೆ ನಿಮ್ಮ ಹೃದಯದಲ್ಲಿ, ನಿಮ್ಮ ಬದುಕಲ್ಲಿ ಆಕೆ ಯಾವತ್ತು ನಿಮ್ಮ ಹತ್ರ ಏನೂ ಇಲ್ಲದ ಸಮಯದಲ್ಲೇ ನಂಬಿಕೊಂಡು ಬಂದವಳೆ ಎಂದಾಗ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋ ನೋಡ್ಕೊಳ್ಳೋದ್ರ ಬಗ್ಗೆ ಮಾತಾಡ್ತಿಲ್ಲ, ನಂಬಿಕೆ, ನಿಯತ್ತು.
ಹಾ ಸರ್.
ಅವತ್ತು ಒಬ್ಬ ಗ್ಯಾರೇಜ್ ಇಟ್ಕೊಳ್ಳೋಕೆ ಅಂಗಡಿಯವನು ಬಾಡಿಗೆ ಕೊಡದೇ ಇರೋ ಕಾಲದಲ್ಲಿ ಆಕೆ ನಿನಗೆ ಬದುಕನ್ನೇ ಕೊಟ್ಟರು.
ಹೌದು ಸರ್, ಹೌದು
ಹ್ಞೂ ಎಷ್ಟೆಲ್ಲ ತೊಡಕುಗಳನ್ನು ಎದುರಿಸ್ಕೊಂಡು ಬಂದಿದ್ದೀರಿ. ಒಳ್ಳೆಯದಾಗಲಿ. ಪಾಪ ಈ ಸಮಯದಲ್ಲಿ ನಿಮಗೆ ಅದರ ಪಶ್ಚಾತ್ತಾಪ ಇದೆ, ಅದು ಬಹಳ ಒಳ್ಳೆಯ ಗುಣ. ನಿಮ್ಗೆ ಒಳ್ಳೆಯದಾಗಲಿ, ಶುಭವಾಗಲಿ. ಕ್ಯಾಬ್ ಡ್ರೈವಿಂಗ್ ಎಷ್ಟೊತ್ತು ಮಾಡ್ತೀರಿ ದಿವಸಕ್ಕೆ ನೀವು?
ಸರ್. ನೈಟು ಜಾಸ್ತಿ ನೈಟ್ ಸರ್, ಸಂಜೆ ಒಂದು ಐದು ಗಂಟೆಯಿಂದ ಬೆಳಗಿನ ಜಾವ ಒಂದು ಮೂರು ಗಂಟೆವರೆಗೂ ಮಾಡ್ತೀನಿ
ಓಹೋ ಹೋ ಹೋ. ಇನ್ನು ಬೆಳಗಿನ ಸಮಯದಲ್ಲಿ ಏನು ಮಾಡ್ತೀರಿ?
ನೈಟ್.
ನಿದ್ದೆ?
ನಿದ್ದೆ ಮಾಡ್ತೀನಿ ಸರ್.
ಹಾಂ, ಆಯಿತು ಆಯಿತು, ಚೆನ್ನಾಗಿ ನಿದ್ದೆ ಮಾಡಿ. ರಾತ್ರಿ ಹೊತ್ತು ಪಾಪ ಡ್ರೈವಿಂಗ್ ಮಾಡ್ತೀರಿ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ, ನಿಮ್ಮ ಪ್ರಯಾಣ ಚೆನ್ನಾಗಿರಲಿ. ಯಾಕಂದರೆ ನೀವು ನಿಮ್ಮನ್ನು ನಂಬಿ ಹಿಂದ್ಗಡೆ ಒಂದಿಬ್ಬರು ಮೂವರು ಕೂತಿದ್ದಾರೆ ಅಂದರೆ ನೀವು ದೇವ್ರ ಸಮಾನ.
ಹಾಂ
ಸ ಹಾಗೆ ಆಗಿರಬೇಕಾದ್ರೆ ಅರ್ಜುನನ ರಥವನ್ನು ಕೃಷ್ಣ ಓಡಿಸ್ದಂಗೆ ಈ ರಥದಲ್ಲಿ ಹಿಂದ್ಗಡೆ ಅರ್ಜುನರನ್ನು ಕೂರಿಸ್ಕೊಂಡು ನೀವು ಕೃಷ್ಣನ ಥರ ಓಡಿಸ್ತಾ ಇರ್ತೀರಿ. ನೀವು ಸರಿಯಾದ ನಿದ್ದೆ, ಸರಿಯಾದ ಊಟ, ಸರಿಯಾದ ಆರೋಗ್ಯ ಕಾಪಾಡ್ಕೊಳ್ಳಿ. ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ, ಶುಭವಾಗಲಿ.
ಸರಿ sir, thank you sir, thank you.
ಹಾ ನೋಡಿ, ಇಲ್ಲಿ ನಾನು ಬಹಳ ಎಲ್ಲ ಎಪಿಸೋಡಲ್ಲೂ ಮತ್ತೆ ಮತ್ತೆ ಉಚ್ಚಾರ ಮಾಡೋದೇನೆಂದರೆ, ಎಂಥ ಮಹಾನ್ ಮನುಷ್ಯ ಆದರೂ, ಎಂಥ ಮಹಾನುಭಾವ ಆದರೂ ಬದುಕಲ್ಲಿ ಅಲ್ಲಲ್ಲಿ ತಪ್ಪುಗಳು ಆಗ್ತವೆ. ಹೆದರಬೇಡಿ, ಜಗತ್ತಿಗೆ ಹೆದರಬೇಡಿ, ಜನರಿಗೆ ಹೆದರಬೇಡಿ, ತಿದ್ದುಕೊಳ್ಳಿ, ಮುಂದೆ ಹೋಗಿ. ಈ ಬದುಕು ಅನ್ನೋದೇ ಅಜ್ಞಾನದಿಂದ ಜ್ಞಾನದ ಕಡೆ, ಕತ್ತಲಿನಿಂದ ಬೆಳಕಿನ ಕಡೆ, ಮೃತ್ಯುವಿನಿಂದ ಅಮೃತದ ಕಡೆ ಅಲ್ವಾ? ಅಸತೋಮ ಸದ್ಗಮಯ.
ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ, ಅಸತ್ಯದಿಂದ ಸತ್ಯದೆಡೆಗೆ, ಮೃತ್ಯುವಿನಿಂದ ಅಮೃತತ್ವದ ಕಡೆ. ಮೃತ್ಯುವಿನಿಂದ ಅಮೃತತ್ವ ಅಂದರೆ ಈ ಹುಟ್ಟು ಸಾವು, ಹುಟ್ಟು ಸಾವು, ಇದೇನಪ್ಪ ಇದು, ಹುಟ್ಟೋದಂತೆ ಒಂದಷ್ಟು ಜೀವನ ನೋಡೋದಂತೆ, ಮತ್ತು ಸಾಯೋದಂತೆ, ಮತ್ತು ಹುಟ್ಟೋದಂತೆ, ಇದೆಲ್ಲ ಹುಟ್ಟು ಸಾವಿನ ಚಕ್ರವನ್ನು ತ್ಯಜಿಸಿ ಅಮೃತತ್ವ ಅಂದರೆ ಮೋಕ್ಷ, ಮುಕ್ತಿ, ಭಗವಂತನ ಪರಂಧಾಮವನ್ನು ಸೇರೋದು. ಅಂದರೆ ನಾನು ಹೇಳೋದು, ಮನುಷ್ಯ ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಯಾವುದೇ ಜೀವಿಯಾದರೂ ಸಾವಿರಾರು ಹತ್ತಾರು ಜನ್ಮವನ್ನು ಎತ್ತಬೇಕು. ಯಾಕಂದರೆ ಒಂದೊಂದು ಜನ್ಮ ಒಂದೊಂದು ತರಗತಿ ಇದ್ದ ಹಾಗೆ, ಇಲ್ಲೊಂದಷ್ಟು ಕಲ್ತು ಅಲ್ಲೊಂದಷ್ಟು ಕಲ್ತು ಅಲ್ಲೊಂದಷ್ಟು ಕಲ್ತು ಎಲ್ಲೋ ಒಂದು ಕೊನೆಯಲ್ಲಿ ಇನ್ನೇನೂ ಇಲ್ಲ ಕಲಿಯೋದು ಅಂದಾಗ ಸ್ವಯಂ ಭಗವಂತನೇ ಆಗಿಬಿಡ್ತಾನೆ. ಸ್ವಯಂ ದೇವನ ಪಾದವನ್ನು ಅಥವಾ ಆ ಬ್ರಹ್ಮಾಂಡದಲ್ಲಿ ಒಂದಾಗಿಬಿಡ್ತಾನೆ, ಭಗವಂತನಲ್ಲಿ ಸೇರಿಬಿಡ್ತಾನೆ. ಪ್ರತಿ ಜನ್ಮವೂ ಕೂಡ ನೋಡ್ತಿರೋ ನಮ್ಮಲ್ಲಿ ನಿಮ್ಮಲ್ಲಿ ಎಲ್ಲರಲ್ಲೂ ದೋಷಗಳಿದ್ದಾವೆ, ಎಲ್ಲರಲ್ಲೂ ತಪ್ಪುಗಳಿದ್ದಾವೆ, ತಿದ್ದುಕೊಳ್ಳೋಣ. ಈಗ ನಾನು ಏ ತುಂಬ ದೊಡ್ಡ ಜ್ಞಾನಿನಪ್ಪ, ನಾನು ತಪ್ಪೇ ಮಾಡಿಲ್ಲಪ್ಪ, ಹಂಗೇನಿಲ್ಲ. ನನ್ನಲ್ಲೂ ದೋಷಗಳಿದ್ದಾವೆ, ನನ್ನಲ್ಲೂ ತಪ್ಪುಗಳಿದ್ದಾವೆ. ನಾನು ಪ್ರತಿದಿನ ಆ ಪರಿಪೂರ್ಣತೆಯೆಡೆಗೆ ಹೋಗ್ತಾ ಇದ್ದೀನಿ, ಇನ್ನೂ ಪರಿಪೂರ್ಣನಲ್ಲ. ಹಾಗಾಗಿ ಹೀಗೆ ತಪ್ಪುಗಳಾದಾಗ ತಿದ್ದುಕೊಳ್ಬೇಕು. ಆದರೆ ನೋಡಿ, ಕೆಲವೊಂದು ವಿಚಾರಗಳಲ್ಲಿ ತಿದ್ದುಕೊಂಡು ಬದುಕ್ತೀನಪ್ಪ ಅನ್ಲಿಕ್ಕೆ ಅವಕಾಶ ಇದೆ. ಇನ್ನೂ ಕೆಲವು ವಿಚಾರಗಳಲ್ಲಿ ನೀನು ಬದುಕ್ತೀನಪ್ಪ ಅಂದರೂ ಕೂಡ ಎದುರುಗಡೆ ಇರೋನು ಬಿಡಲ್ಲ, ಅವನು ಕೊಲ್ಲೋಕೆ ಬರ್ತಾನೆ, ಅವನೇನೋ ಮಾಡೋಕೆ ಬರ್ತಾನೆ, ಯಾಕೆ ಅಂಥದ್ದೇನೋ ಮಾಡಿಬಿಟ್ಟಿರ್ತೀರ. ಹಾಗಾಗಿ ತಪ್ಪುಗಳಾಗದಂಗೆ ನೋಡ್ಕೊಳ್ಳಿ, ಆದರೂ ತಿದ್ದುಕೊಂಡು ಮುಂದೆ ಹೋಗೋದನ್ನು ನೋಡಬೇಕು, ಕ್ಷಮೆ ಕೊಡಬೇಕು. ನೋಡಿ, ಅವರ ಹೆಂಡತಿಯ ವಿಚಾರವಾಗಿ, ಇಲ್ಲ ಗುರುಗಳೇ, ಇಲ್ಲ ಸರ್, ನಾನು ಮಾಡ್ತಿರೋ ತಪ್ಪು ಅಂತ ಅನ್ನಿಸ್ತಾ ಇದೆ, ಹಾಗಾಗಿ ನನಗೆ ಪಶ್ಚಾತ್ತಾಪ ಅಂತ ಇದಾಗಬೇಕು. ತಪ್ಪು ಮಾಡಿದವರು ಯಾರೂ ಇಲ್ಲ, ತಿದ್ದಿ ನಡೆಯೋನು ಮನುಷ್ಯನಾಗುತ್ತಾನೆ. ಒಳ್ಳೆಯದಾಗಲಿ, ಶುಭವಾಗಲಿ.